ಹಾಯ್ ನನ್ನೆಲ್ಲ ಫ್ಯಾಮಿಲಿ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ಇವಾಗ ಟೈಮ್ ಎಷ್ಟಾಗೈತೆ ನೋಡಿ, 3:30 ಆಗೈತೆ ನೋಡಿ. ಇವಾಗ ಲಾಗ್ ಚಾಲು ಮಾಡೀನಿ. ಮಧ್ಯಾಹ್ನ ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ. ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರ ಕೊಡೋಕ್ಕೂ ಆಗ್ತಾಯಿಲ್ಲ. ಭಾಳ ಮಂದಿ ಕಮೆಂಟನ್ನು ಹಾಕೋಬಿಟ್ಟಿರಿ. ವಿಡಿಯೋ ಭಾಳ ಸ್ಲೋ ಆಗಿಬಿಡ್ತು, ಭಾಳ ಸಮಸ್ಯೆ ಕಾಡ್ತು ಸ್ನೇಹಿತರೆ. ನಿಮ್ಗೆ ಕೂಡ ಯಾವಾಗ ಹಂಚ್ಕೋತೀನೋ ಹಂಚ್ಕೊನಲ್ಲೋ ಅಂತ ಕಾತುರದಿಂದ ಕಾಯಕತ್ತಿದ್ದೆ. ಹಂಚ್ಕೊಂಡ್ರಾತು, ವಿಡಿಯೋ ಮಾಡಿದ್ರಾತಂತ ಮಾಡಾಕತ್ತೀನಿ. ಭಾಳ ಮಂದಿಗೆ ಏನಾಯ್ತಂದ್ರೆ, ಅಕ್ಕ ಬೆಂಗ್ಳೂರ್ಗೆ ಯಾಕೆ ಹೋದ್ಲು, ಯಾಕಿಲ್ಲ, ಸಡನ್ನಾಗಿ ತೂಜೆ ಸಿಸ್ಟರ್ ಮನೆಗೆ ಯಾಕೆ ಹೋದ್ಲು ಬೆಂಗ್ಳೂರ್ಗೆ ಅನ್ನೋದು ಭಾಳ ಕ್ವಶನ್ ಕಾಡಾಕತ್ತೈತೆ. ನಾನು ನಿನ್ನ ವಿಡಿಯೋದಾಗ ಹೇಳೀನಿ, ಅಷ್ಟು ಕ್ಲಿಯರಾಗಿ ಹೇಳೋಕ್ಕಲ್ಲ. ಯಾಕಂದ್ರೆ ಆ ಕಡೆ ಜಾತ್ರೆಗೆ ಒಂದು ಹೋಗುತ್ತಲ್ಲ, ಹಿಂಗೆ ಎಲ್ಲ ಒಟ್ಟು ಇದು ಹೇಳೋಕ್ಕಲ್ಲ. ಎಷ್ಟು ಬೇಕು ಅಷ್ಟು ಹೇಳಿ ಸ್ನೇಹಿತರೆ. ನಾನು ಯಾವುದೇ ಕಾರಣಕ್ಕೂ ಬೆಂಗ್ಳೂರಿಗೆ ಹೋಗ್ಬೇಕಂತ ಹೋದೇಕಲ್ಲ. ಕೆಲಸ ಇತ್ತು ಸ್ನೇಹಿತರೆ, ಅಲ್ಲಿ ಕೆಲಸ ಇತ್ತು. ಹಿಂಗೇನಾಯ್ತು, ನಾನು ಆಯ್ತಾರ ಸಂಜೆಗೆ ಹತ್ತಬೇಕು, ಶನಿವಾರ ಬಟ್ಟೆ ಮಾಲೆ ಹಾಕಬೇಕು ಅಂತ ನಾವು ನಂದು ಪ್ಲ್ಯಾನಿಂಗೇ ಒಂದು ಬೇರೆ ಇತ್ತು, ಅದು ಆಗಿದೆ ಇನ್ನೊಂದಾಗಿದೆ ಸ್ನೇಹಿತರೆ. ನನ್ನ ಪ್ಲ್ಯಾನಿಂಗ್ ಏನಿತ್ತಂದ್ರೆ, ಬುಧವಾರ ಊರಿಗೆ ಬರ್ತೀನಿ, ಗುರುವಾರ ಜಾತ್ರೆ ಆಗುತ್ತೆ, ಶುಕ್ರವಾರ ಅಕ್ಕಾರ ಫಂಕ್ಷನ್ ಆಗುತ್ತೆ, ಶನಿವಾರ ಬಟ್ಟೆ ಮಾಲೆ ಹಾಕಬೇಕು, ಆಯ್ತಾರ ಬೆಂಗ್ಳೂರು ಸಂಜೆಗೆ ಸೋಮವಾರ ಮುಂಜಾನೆ ಬಂದು ಇಳಿದು ಮಂಗಳವಾರ ಅಮಾಸೆ ಮುಗಿಸ್ಕೊಂಡು ಬುಧವಾರ ಹೋಗ್ಬೇಕನ್ನೋ ಪ್ಲ್ಯಾನಿಂಗ್ ಇತ್ತು ಸ್ನೇಹಿತರೆ. ಇವತ್ತು ಬುಧವಾರ. ನನ್ನ ಪ್ಲ್ಯಾನಿಂಗ್ ನಾವು ಅಂದ್ಕೊಳ್ಳೋದೊಂದು ಆಗೋದು ಇನ್ನೊಂದು ಅಂತಲ್ಲ, ದೇವ್ರು ಇನ್ನೊಂದು ಮಾಡೇ ಬಿಡ್ತಾರೆ ಸ್ನೇಹಿತರೆ. ಅದು ಏನಾಯ್ತು ಏನಿಲ್ಲ, ಆದ್ರೆ ನನ್ನಂಥ ನಾನು ನೋಡಿ, ನಾನು ಎಂಥ ಅದೃಷ್ಟವಂತ್ಯೋ ದುರಾದೃಷ್ಟವಂತ್ಯೋ ಒಂದು ಗೊತ್ತಾಗ್ತಾಯಿಲ್ಲ. ನಾನೇನು ಬಂದೀನಿ, ಜಾತ್ರೆ ಮಾಡ್ಕೊಂಡು ಅಷ್ಟು ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂತ ಬಂದಕ್ಕೆ ಜಾತ್ರೆ ಮಾಡಿದೆ ಖರೆ, ಆದ್ರೆ ಆದ್ರೂ ಕೂಡ ಮೂರ್ನಾಲ್ಕು ಕೆಲಸ ಹೆಚ್ಚಿಗೆ ಅದು ಸ್ನೇಹಿತರೆ. ಏನು ಎಂತ ಅಂತ ನಿಮ್ಗೆ ಕ್ಲಿಯರಾಗಿ ಹೇಳ್ತೀನಿ. ನಾನು ಬೆಂಗ್ಳೂರ್ಗೆ ಒಂದಿಷ್ಟು ಸೀರೆಗಳು ಬೇಕಾಗಿತ್ತು, ಅಡ್ವಾನ್ಸ್ ಆಗಿ ತಕ್ಷಣ ಆರ್ಡ್ರ್ ಬಂತದು. 50 ಸೀರೆ ಬಿಡ್ರಿ, 50 ಸೀರೆ ಹೆಚ್ಚು ಒಂದು 50,000 ರೂಪಾಯಿ ಮಾಲು ಹೆಚ್ಚಾಯಿತು. ಅದೆಲ್ಲ ಹೋಗಿದ್ದಾಯ್ತು. ಇನ್ನೊಂದು 9 ಸೀರೆ ಉಳ್ದ ಸ್ನೇಹಿತರೆ. ಅದು ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ ನನಗೆ. 9 ಸೀರೆ ಉಳಿದು 9 ಸೀರೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಒಂದೇ ಕಲರ ಅನು ಸೀರೆ ಸೀರೆ ಹೋಗ್ಯಾವ ಸ್ನೇಹಿತರೆ. ಅದು ಹೆಂಗತ್ತಂದ್ರೆ ಹೊರಗಲ್ಲ ಸ್ನೇಹಿತರೆ, ಮೊನ್ನೆ ಮಂದು ಲಗ್ನ ಫಂಕ್ಷನ್ ಇತ್ತು ಮನೆಯವ್ರದ್ದು, ಹಿಂಗಾಗಿ ಬೇಕಾಗಿತ್ತು ತೊಗೊಂಡೆ. ನಾವು ಇಲ್ಲೇ ಕುಂತ ಆರ್ಡ್ರ್ ಕೊಟ್ರು ಮನೆ ತರ್ಸಿದ್ದೆನ ಬರ್ತಿದ್ದು ಬಿಡು ರೀ. ಭಾಳ ಬೇಕಾಗಿತ್ತಲ್ಲ ಅವರಿಗೆ, ಅಲ್ಲಿಂದಲ್ಲೇ ಕಸ್ಟಮರಿಗೆ ಕಳಿಸ್ಬಿಟ್ಟೆ ನಾನು ಆರ್ಡ್ರು ಕಳಿಸಿ. ನಾನು ಒಂದು 9 ಸೀರೆ ತೊಗೊಂಬಂದೀನಿ. ಅಮೌಂಟ್ ಉಳಿಲ್ಲ, 10 ಸೀರೆ ತರಬೇಕಂತ ಮಾಡಿದ್ದೆ, ಅಮೌಂಟ್ ಇಲ್ಲದಕ್ಕೆ 9 ಸೀರೆ ತೊಗೊಂಬಂದೀನಿ. ಅವನು ಶೇರ್ ಮಾಡ್ತೀನಿ, ಯಾರಿಗಾದ್ರೂ ಬೇಕಾದ್ರೆ ನೀವು ತೊಗೋರಿ. ಮಸ್ತ್ ಅದ ಕ್ವಾಲಿಟಿ ಮಾತ್ರ. ಅನು ಸೀರೆ ಸೀರೆ ಒಂದೇ ಕಲರು, 50 ಸೀರೆ ಒಂದೇ ಕಲರ್ ಒಂದೇ ಕಡೆ ಹೋಗ್ಯಾವ ಸ್ನೇಹಿತರೆ. ಅದು ಏನಾಯ್ತು ಫಂಕ್ಷನ್ ಗೊತ್ತಿಲ್ಲ, ಅವ್ರಿಗೆ ಏನು ಬಿಟ್ಟೈತೆ ಗೊತ್ತಿಲ್ಲ. ಮನೆಯವ್ರು ಭಾಳ ಬೇಕಾದವ್ರು ಅದಾರ ಅವರು. ಅವ್ರು ಏನಿಲ್ಲ ಖರ್ಚೆಲ್ಲ ಕೊಟ್ಟರು. ಬೆಂಗ್ಳೂರಿಗೆ ಹೋಗಿ ಬರೋದು ಎಲ್ಲ ಮಾಡಿದ್ದು ಖರ್ಚು ಕೊಟ್ರೆ ಮತ್ತು ಕೈಲಿ ಒಂದು ಹೆಚ್ಚಿಗೆ ಹೆಚ್ಚಿಗೆ ಅಮೌಂಟ ಇಟ್ಟಿನ್ಬಿಟ್ರೆ ನಾನು. ಯಾಕಂದ್ರೆ ವ್ಯಾಪಾರ ಮಾಡ್ರಂದ್ರೆ ಎಂಥ ಮನೆಯವ್ರು ಇದ್ರಿ, ಹೊರನವ್ರು ಇರಲಿ ಮನೆಯವ್ರು ಇರಲಿ, ಒಂದು ಸೀರೆಯಿಂದ ಒಂದು 100 ರೂಪಾಯಿ ಮಾತ್ರ ಬೇಕಾಗುತ್ತೆ. ಯಾಕಂದ್ರೆ ಹಂಗೈತೆ ಸ್ನೇಹಿತರೆ. ಅದೊಂದು ಒಳ್ಳೆ ಬಸವನಪ್ಪ ಪುಣ್ಯ ಅಂತ ಅದೊಂದು ಒಳ್ಳೇದಾಯ್ತು ನನಗೆ. ಹಿಂಗೆ ಸ್ನೇಹಿತರೆ, ಅದು ಒಳ್ಳೇದಾಗೈತೆ, ಒಳ್ಳೆ ಕೆಲ್ಸಕ್ಕೆ ಹೋಗಿವಿ ಅನ್ನೋದಾಗ ಒಳ್ಳೆ ಬರ್ರಾಗ ಶ್ರಾವಣಿಗೆ ಆರಾಮಿಲ್ಲ, ಅದು ನೋಡಿರ್ಬೇಕು ಎಲ್ಲರಿಗೆ. ಆಕಿನ ಆರಾಮ ಮಾಡಿ ಇವತ್ತು ಸ್ಕೂಲಿಗೆ ಕಳ್ಸೀನಿ ಸ್ನೇಹಿತರೆ. ಮತ್ತು ಅದು ಆಯಿತು, ಹೋಗ್ಬೇಕು ಬಟ್ಟೆ ತರಕಂದ್ರೆ ಈಗ ಅರ್ಜೆಂಟಾಗಿ ಬಟ್ಟೆ ಹಾಕಾಕ ರೊಕ್ಕನೂ ಅವ್ರಿಗೆ ಕೊಡಾಕ ಅಲ್ಲಿ ಅಷ್ಟು ಬಟ್ಟೆ ತರಕ್ಕೆ ಜೋಕ್ ಮಾಡಿದ್ನಲ್ಲ, ರೊಕ್ಕ ಅಲ್ಲಿ ಕಟ್ಟಿದೆ. ಇನ್ನೊಂದು ಯಾರು ಅಂತ ಹೇಳ್ರಿ, ನಾ ಅಷ್ಟು ಅಮೌಂಟ್ ಪೇ ಮಾಡ್ತೀನಿ ನಿಮಗೆ ಅಂತೇಳ. ಅದಕ್ಕೆ ಈಗ ತಳ ಉರ್ಕೊ ಕುಂತಂಗೆ ಆಗೈತ್ರಿ ಅವ್ರ ಮನ್ಯಾಗ. ಇಲ್ಲಿಕ ಇವತ್ತು ನಾವು ಊರಿಗೆ ಹೋಗ್ಬಿಡಕ್ಕಿ ಬಟ್ಟೆ ತೊಗೊಂಡು ಅವರು ಅಮೌಂಟ್ ಹಾಕೋಣ ತಕ್ಷಣ ಹೋಗಿ ನಾನು ಈಗ ಕಾರ್ ಒಯ್ಬೇಕು ರೀ, ಅಕ್ಕ ಮಾಮ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಬಟ್ಟೆ ಮಾಲ್ ಭಾಳ ಹಾಕಾಕತ್ತೀವಿ ಸ್ನೇಹಿತರೆ. ಒಂದು 80ರ ತನಕ ಅಲ್ಲಿ 1 ಲಕ್ಷ ತನಕ ಹಾಕ್ಬೇಕು ಅನ್ನೋದೈತೆ. ನೋಡೋಣ್ರಿ, ಹೋಗೋದು ಹೋಗ್ತೀನಿ. ಅದೊಂದು 2-3 ಸಾವಿರ ರೂಪಾಯಿ ಲಾಭ ಆಯಿತು ಬೆಂಗ್ಳೂರಿಗೆ ಹೋಗಿ ಬಂದಿದ್ದು. ಆದಿಷ್ಟು ಅಮೌಂಟ್ ಇದಕ್ಕೆ ಮಾಡ್ಕೊಂಡು ಕಾರಿನ ಬಾಡಿಗೆ ಬಂದ್ಬಿಡ್ತ್ರಿ. ಅದೊಂದು ಆರ್ಡ್ರ್ ಕೊಟ್ಟು ಅಲ್ಲಿ ಒಂದು ಆರ್ಡ್ರು ಹಾಕಿ ಬಂದೆ, ಕಾರಿನ ಬಾಡಿಗೆಯಾರ ಎಣ್ಣೆದಾರ ಹೋಗುತ್ತಲ್ಲ, ಒಂದು 3,000 ರೂಪಾಯಿ ಬರ್ತರಿ ಕಾರಿಂದು. ಅದು ಅರ ಕ್ಲಿಯರ್ ಆತಲ್ಲ. ಮತ್ತು ಇನ್ನೇನು ನಾ ಆರಾಮ್ ಹೋಗಿ ಬಸ್ಸಿಗೆ ಹೋಗಿ ಹೈರಾಣ ಪಟ್ಕೊಂಡು ಹೊತ್ಕೊಂಡು ಹೈರಾಣ ಬರೋಕ್ಕಿಂತ ಒಂದೇನೋ ಹೋಗಿ ಬಂದ್ನಲ್ಲ, ಇದು ಆಯ್ತು ಸ್ನೇಹಿತರೆ. ನಿಮಗೆಲ್ಲರಿಗೂ ಅನುಸರಿಸಿರ್ಬೇಕಂದ್ರೆ ಕಮೆಂಟ್ ಮಾಡಿ, ನಾ ಎಲ್ಲ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋ ಮಾಡಿ ಹಾಕಕ್ಕೆ ಬಂದಿಲ್ಲ ಸ್ನೇಹಿತರೆ, ಈಗ ನನ್ನ ಪುರ್ಸತ್ತೇನಿಲ್ಲ. ಇಲ್ಲಿ ಒಂದು 19 9 ಸೀರೆ ಅದ ರೀ. 9 ತೊಗೊಂಬಂದು ಇನ್ನೊಂದಿಷ್ಟು ಇತ್ತಂದ್ರೆ ಇನ್ನೊಂದು 1500 ರೂಪಾಯ್ದು ಇನ್ನೂ 10 ಸೀರೆ ತರ್ಬೇಕು ಅನ್ನೋದಿತ್ತು. ಸೇಮ್ ಒಂದೇ ಕಲರ್ ಅನು ಸೀರೆ ಉಟ್ಟಂಥದ ಸೀರೆ ಸಖತ್ ಅದಾವ ರೀ. ಕ್ವಾಲಿಟಿ ಮಾತ್ರ ಒಂದೇ ಕಲರ್ ಸಿಗೋದು ಕಷ್ಟ ಆಗುತ್ತೆ ರೀ. ನಾವು ಮೊದಲೇ ಆರ್ಡ್ರ್ ಕೊಟ್ಟು ಮಾಡಿಸ್ಬೇಕಾಗತ್ತೆ. ಬೆಂಗ್ಳೂರಿಗೆ ಹೋದ್ರೆ ಎಷ್ಟು ಬೇಕಾದ್ರೆ ಪೀಸ್ ಇರ್ತಾರೆ. ಇಲ್ಲಿ ಎಲ್ಲಾರ ನಾವು ಲೋಕಲ್ ತೊಗೋತೀವಿ, ಬಿಜಾಪುರ, ಹುಬ್ಳಿ, ಸೊಲಾಪುರ, ನಾನು ಎಲ್ಲ ಕಡೆ ವಿಚಾರಿಸಿದೆ. ಒಂದೇ ಕಲರ್ ಒಂದೇ ಸೀರೆ ಒಂದೇ ಇದ್ರದ್ದು ಸಿಗಲ್ಲ ರೀ ಅಂತಂದರು. ಮತ್ತು ಅದಕ್ಕೆ ಬೆಂಗ್ಳೂರಿಗೆ ಹೋಗ್ಬೇಕ್ರಿ, ಬೆಂಗ್ಳೂರಿಗೆ ಹೋಗ್ಬೇಕು. ಅವ್ರು ಹೋಗಂದಾಗ ಹೋಗ್ಬೇಕಲ್ಲ ಸ್ನೇಹಿತರೆ. ನಾ ಸುಮ್ಮನೆ ಒಂದು ವಾರ ಮುಂಚೆ ನಿಮಗೆ ಬೆಂಗ್ಳೂರಿಗೆ ಹೋಗ್ತೀನಿ ರೀ, ಬೆಂಗ್ಳೂರಿಗೆ ಹೋಗ್ತೀನಿ ಅಂತ. ಆದ್ರೆ ಏನಾಗ್ಬಿಡ್ತು, ಅವ್ರು ಹೇಳೇ ಇದ್ದಿದ್ದಿಲ್ಲ ಏನು ಹಿಂಗೆ ಹೋಗ್ರಿ ಮಾಡ್ರಿ ಅಂತ ಹೇಳಿದಿಲ್ಲ. ಅವ್ರು ಹೋಗ್ರಿ ಆರ್ಡ್ರ್ ಕೊಟ್ಟು ಒಂದಿಷ್ಟು ಅಮೌಂಟ್, ಅರ್ಧ ಅಮೌಂಟ್ ಕೊಟ್ಟಿದ್ರು, ಇನ್ನೂ ಅರ್ಧ ಅಮೌಂಟ್ ಪೇ ಆಗಿಲ್ಲ. ಇನ್ನೂ ಅದು ಅರ್ಧ ಅಮೌಂಟ್ ತೊಗೊಂಡು ಅವ್ರಿಗೆ ಸೀರೆ ಮುಟ್ಟಿ ಪೇ ಮಾಡ್ತೀನಿ, ಯಾಕೆ ನೋಡ್ಕೊಂಡು ಪೇ ಮಾಡೋರು ಅವರು. ಸೀರೆ ಮುಟ್ಟಿಂದ ಕ್ವಾಲಿಟಿ ಅದು ನೋಡಿ ಪೇ ಮಾಡ್ತೀನಿ ರೀ ಅಂತ ಯಾರ. ಅದ್ರಾಗ ಒಂದಿಟ್ಟು ಕಾರಿನ ಬಾಡಿಗೆ ಹೋದ್ರೆ ಆರಾಮ್ ಕಾರ್ನಾಗ ಹೋಗಿ ಅಕ್ಕ ಮಾಮ ನಾನು ಹೋಗಿ ಆರಾಮ್ ಬಟ್ಟೆ ತೊಗೊಂಬರ್ಬೋದು. ಆವಿಸ ತೊಗೊಂಬಂದು ಹಾಕೊಂಡು ಕೂತ್ನೆ ಸೀರೆ ಆಗುತ್ತೆ. ನಾ ಶನಿವಾರ ಬಟ್ಟೆ ತರಕ್ಕೆ ಹೋಗಿ ಶನಿವಾರ ಸಂಜಿಕ ನಮ್ಮ ಊರಿಗೆ ಹೋತ್ ನೋಡಿ. ಯಾಕೆ ಅವು ಅಮೌಂಟ್ ಬರ್ಸಲ್ಲ ನಾನು ನಿಂತೀನಿ ರೀ. ನಾಳೆಗೆ ಹೋದ್ರೆ ನಾಳೆ ಯಾರ್ದ ಹೇಳ್ಯಾರಿ. ಮತ್ತು ಈಗ ಬಟ್ಟೆ ಹಂಗೆ ರೀ, ಕಸ್ಟಮರ್ ಅಂದ್ಮ್ಯಾಗ ಇದೇ ಥರ ಬಸವನ ಪುಣ್ಯ ಅಂತ ಒಳ್ಳೆ ಒಳ್ಳೆ ಆರ್ಡ್ರ್ ಬರಲಿ, ಖುಷಿ ಆಗತ್ತೆ ನೋಡಿ. ನಾನು ಮಿಶೋ ಅಕೌಂಟ್ ತೆಗಿಬೇಕಂತ ಮಾಡೀನಿ. ಅಲ್ಲೆಲ್ಲ ಬೆಂಗಳೂರಾಗೂ ಪರಿಚಯ ಆಗುತ್ತೆ, ಅದಕ್ಕೆ ಹೋದ್ರಾತ ಅದಕ್ಕೂ ಹೆಲ್ಪ್ ಆಗುತ್ತೆ, ಅದಕ್ಕೂ ಹೆಲ್ಪ್ ಆಗುತ್ತೆ ಅಂತ ವಿಚಾರ ಮಾಡಿದ್ದು ಸ್ನೇಹಿತರೆ. ಜೀವನದಾಗ ಏನೋ ಎಷ್ಟು ಕಷ್ಟ ಬರ್ತಾ ಬರಲಿ, ನನಗೆ ಅಲ್ಲಿಗೆ ಹೋಗಿ ಬರಾಗನ ಕಾದಿದ್ದು ಕಷ್ಟ. ಅಲ್ಲಿನೂ ತುಳಜಾ ಸಿಸ್ಟರು ಅಷ್ಟೇ ಬೇಜಾರು ಮಾಡ್ಕೊಂಡ್ರು, ಹೋತೀರಿ ಹೋತೀರಿ ಅಂತೇಳಿ. ಏನೂ ಮಾಡೋಕ್ಕಾಗಲ್ಲ, ಪರ್ಸಂಗ ಹೋಗ್ಲೇಬೇಕ್ರಿ. ಎಷ್ಟು ಹೈರಾಣ ಎಷ್ಟು ಗಟ್ಟಿರಿ ಅಂತ ಎಲ್ಲ ಕಮೆಂಟ್ ಹಾಕಿರಿ. ಏನು ಮಾಡೋದ್ರಿ, ಮಾಡಲೇಬೇಕಲ್ರಿ. ಇದು ಜೀವನ ಅಂದ್ಮ್ಯಾಗ ಹುಟ್ಟಿ ಐತೆ ಅಂದ್ಮ್ಯಾಗ ಮಾಡೋಕ್ಕೆ ಹುಟ್ಟೈತಿದು. ಈ ಮಾವಳಿಗೆ ಅಷ್ಟು ಓಡಾಡ್ಲಿಕ್ಕಂದ್ರೆ ಒಂದು ರಾತ್ರಿ ನೈಟ್ ಫುಲ್ ಹೋಗೋದು, ಒಂದು ನೈಟ್ ಒಂದು ಚಂತನ ಅಲ್ಲಿ ಬಜಾರ್ನಾಗ ಎಲ್ಲ ಅಡ್ಡಾಡಿ ಬಟ್ಟೆ ತೊಗೊಂಡು ಅವ್ರಿಗೆ ಅಡ್ರೆಸ್ ಬರೆಸಿ ಕಳಿಸಿ ಈ ಕಡೆ ನಾಶ್ ಬಟ್ಟೆ ತೊಗೊಂಬರ್ಬೇಕಂದ್ರೆ ಸುಮ್ಮನೆ ಅಲ್ಲ. ಮತ್ತು ಚಂತ ಅಡ್ಡಾಡೋದು, ಮತ್ತು ನೈಟ್ ಹತ್ತದು.
ಭಾಳ ಕಷ್ಟ ಇದೆ, ಕಷ್ಟದಿಂದ ಪ್ರತಿಫಲನ ಇರುತ್ತಾ, ಅದೇನಿಲ್ಲ. ಮತ್ತು ಅವರು ಖುಷಿಯಾದರು. ಇನ್ನು ಹೋಗಿ ನಾಳೆಗೆ ಅಥವಾ ನಾಡ್ದು ಮುಟ್ಟುತ್ರಿ ಅವರು. ನಮ್ದು ಆರ್ಡ್ರ್ ಹೋಗಿ ಕಳ್ಸಿನಲ್ಲ, ಅಲ್ಲಿನಿಂದ ವೀರಲ್ಗೆ ಹಾಕಿಸ್ಬಿಟ್ಟಿನಿ ರೀ. ಅದು ಏನು ಫಂಕ್ಷನ್ ಅವ್ರು ಏನೂ ಏನೂ ಹೇಳಿಲ್ಲ ರೀ. ನೀವು ಯಾಕೆ ವಿಚಾರ ಮಾಡ್ಬೇಕು ರೀ ಸುಮ್ಮನೆ? ಯಾಕೆ ಇದು ನಮಗೇನು ಆರ್ಡ್ರ್ ಬರ್ತಾವೆ, ಸುಮ್ಮನೆ ತೊಗೊಂಬಿಡ್ಬೇಕು. ಮತ್ತು ಇನ್ನೂ 10 ಸೀರೆ ಆರ್ಡ್ರದವ್ರಿ, ಅವ್ರನ್ನ ತರಿಸ್ಬೇಕು. ಇವಿಷ್ಟು ಮಾರಿದಂದ್ರೆ ಅವ್ರಿಗೆ ತರಿಸ್ಕೊಡ್ತೀನಿ. ಇಲ್ಲಿಕಂದ್ರೆ ಇವೇ 9 ಸೀರೆ ಆ ಅಕ್ಕರಿಗೆ ಕೊಡ್ತೀನಿ ನೋಡಿ. ಅವ್ರಿಗೂ ಗ್ಯಾರಂಟಿ ಐತ್ರಿ, ಅವರು ಅಡ್ವಾನ್ಸ್ ರೊಕ್ಕ ಕೊಟ್ರ. 10 ಸೀರೆ ಹೇಳ್ಯಾರ, 9 ಸೀರೆ ಅಡ್ಜಸ್ಟ್ ಮಾಡ್ಕೊಂಡು 8ರ 9ರ ಕೊಡ್ಬೇಕಂತ ಮಾಡೀನಿ ರೀ. ಅಲ್ಲಿ ನನಗೆ ಹೋದಾಗ ಆ ಪರಿಸ್ಥಿತಿ ರೊಕ್ಕ ಇದ್ದಿಲ್ಲ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ. ತರ್ಬೇಕಂತ ಮಾಡಿರ್ತೀವಿ, ಯಾವುದು ತರೋಕ್ಕಾಗಲ್ಲ, ಯಾವುದು ಬಿಡೋಕ್ಕಾಗಲ್ಲ. ನಾವು ಅನ್ಕೊಂಡೊಂದು ಹೋಗಿರ್ತೀವಿ, ಆಗೋದು ಒಂದೊಂದಾಗುತ್ತೆ. ನಾನು ಅವತ್ತು ಆಯ್ತಾರ ದಿನ ಇದ್ದು ಸೋಮವಾರ ಚಂತನ್ ತೊಗೊಂಡು ಸೋಮವಾರ ಸಂಜೆಗೆ ಹತ್ಬೇಕಂತು. ಅವರು ಇಲ್ಲ ರೀ, ನೀವು ಅಷ್ಟು ಲೇಟ್ ಮಾಡಬೇಡ್ರಿ, ನಮಗೆ ಇವತ್ತು ಎಷ್ಟಿದ್ರು ಕಳಿಸ್ಲೇಬೇಕಂದ್ರು. ಅದು ಬಜಾರ್ಗೆ ಹೋಗಿಂದ ಅಲ್ಲಿ ಮತ್ತು ಆ ಕಡೆ ಬಸ್ ಹತ್ಬಿಟ್ಟಿನಿ ರೀ. ಮತ್ತು ಅದು ಬೆಂಗಳೂರು ಅಂದ್ರೆ ದೊಡ್ಡ ಸಿಟಿ ಸ್ನೇಹಿತರೆ, ಅಲ್ಲಿ ಮೋಸಗಾರ ಮಂದಿ ಅಂತಾರ. ನಾನು ವಿಡಿಯೋ ಸನ್ಯಾಕ ಮಾಡಕ್ಕೆ ಕ್ಯಾಮ್ರಾ ತೆಗೆದು ನೋಡಿ, ಫೋನ್ ತೆಗೆದ್ರನ ಫೋನ ಎಸ್ಕೇಪ್ ಮಾಡಿಬಿಡ್ತಾರೆ. ಎಲ್ಲಿ ಫೋನ್ ಯಾರ ಕಸ್ಕೊಂಡ್ರ ಅಂದ್ರೆ ಏನು ಮಾಡ್ಬೇಕು ರೀ ಸ್ನೇಹಿತರೆ ಹೇಳ್ರಿ? ಫೋನ್ ಕಳೀತಂತೇಳಿ ಮತ್ತು ಆಮ್ಯಾಗ ಚಿಂತೆ ಮಾಡೋಕ್ಕಿಂತ ಫೋನ್ ಇರಕ್ಲೇನ ನಾವು ಹುಷಾರಾಗಿರ್ಬೇಕು. ಮತ್ತು ಅಲ್ಲಿನೈತ ಬರ್ರಾಗನೇ 2000, 2500 ಇಡೋರಿ ಹಳೆ ಚಾನಲ್ದಾಗ. ಈ ಚಾನಲ್ದಾಗ ವಿಡಿಯೋ ಅಷ್ಟು ಅನ್ಲಿಸ್ಟಿಗೆ ಹೋಗ್ಬಿಟ್ಟಾರಿ. ಅನ್ಲಿಸ್ಟ್ ಅಂದ್ರೆ ಕೀಲಿ ಹಾಕೋದಿರ್ತಲ್ರಿ, ಅದಕ್ಕೆ ಹೋಗ್ಬಿಟ್ಟಾವು. ಒಳ್ಳೆ ಅಷ್ಟು ಪಬ್ಲಿಕ್ ಮಾಡಿದೆ. ಒಂದು ರಾತ್ರಿ ಕುಂತ್ಕೊಂಡು ನಿದ್ದಿನೇ ಇಲ್ಲ. ಅವತ್ತು ಚಂತಕ್ಕೂ ಅದನ್ನೇ ಮಾಡ್ಕೊಂಡು ಬಂದೀನಿ, ಬಂದು ಅದನ್ನೇ ಮಾಡೀನಿ, ಹುಡುಗಿ ದವಾಖಾನೆ ಹೋದ ಅದೇ ಮಾಡೀನಿ, ಅವತ್ತು ರಾತ್ರಿನೂ ಅದೇ ಮಾಡೀನಿ, ಒಳ್ಳೆ ಚಂತಕ್ಕೆ ಅದೇ ಮಾಡೀನಿ. ಮತ್ತು ಸಂಜೆಗೆ ನಮ್ಮ ಮನೆ ದೇವ್ರ ಜಾತ್ರೆ ಆ ಕಡೆ ಹೋದೆ. ಅದು ಬರ್ತೈತೆ ರೀ ಮಾಯಮ್ಮನ, ಮಾಯಮ್ಮಂದು ಇದು ಕರ್ಯಾಕೆ ಹೋಗಿದ್ರಿ. ಹೆಣ್ಣಿಗೆ ಎಣ್ಣೆ ಸತ್ರು ಅಂತಾರಲ್ಲ, ಸುಳ್ಳಲ್ರಿ ಅದು. ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ, ಅರ್ಥ ಆಗ್ಲಿಕ್ಕಂದ್ ನಾನು ಹೇಳ್ತೀನಿ. ನಾನು ಎಷ್ಟು ಸಲ ನೋಡಿದ್ರೆ ಅದು ನಾಟಕ ಅರ್ಥ ಆಗಿದ್ದಿಲ್ಲ ಸ್ನೇಹಿತರೆ. ಭಂಡಾರ ಮಾಯಮ್ಮಂದು, ಬೀರಪ್ಪ ಮುತ್ಯಂದು, ಅಕ್ಕ ತಮ್ಮಂದು, ಬೀರಪ್ಪ ಮುತ್ಯ ಹೆಂಗೆ ಹುಟ್ಟಿದ, ಬೀರಪ್ಪ ಮುತ್ಯ ಎಲ್ಲಿ ಸಿಕ್ಕ, ಹೆಂಗೆ ಮಹಿಮೆ ಆತು, ಎಲ್ಲ ಪ್ರತಿಯೊಂದೂ ತಿಳಿಸ್ಕೊಟ್ರಿ. ಖುಷಿ ಆಯ್ತಾ ವಿಡಿಯೋ ನೋಡಿ. ಬರ್ರಿ, ನಿಮಗೂ ಎಲ್ಲ ಅನುಸರಿ ಸೀರೆ ತೋರಿಸ್ಬೇಕು, ಸ್ಟಾಕ್ ಬಿಚ್ಚಬೇಕು ಅನ್ನೋದೈತಿ. ಇವತ್ತು ಮತ್ತೆ ಸದ್ 3:30 ಆಗೈತ್ರಿ. 4 ಗಂಟೆ ಇಲ್ಲಿ ಎದಿನಂದ್ರೆ ಜನ್ ಸುಖ ಇಲ್ರಿ. ಎಲ್ಲಿದ್ರು ನಂದು ಕೆಲಸ ನಾನು ನಿಭಾಯಿಸ್ಲೇಬೇಕ್ರಿ. 4 ಗಂಟೆಗೆ ಆಯ್ತು, 5 ಗಂಟೆಗೆ ತಯಾರಾಗಿ ಶ್ರಾವಣಿ ಕರ್ಕೊಂಬರಕ್ಕೆ ಹೋಗ್ಬೇಕ್ರಿ. ವ್ಯಾನ್ ಬರಲ್ರಿ, ಅಲ್ಲೇ ಡೈರೆಕ್ಟ್ ವ್ಯಾನಿಗೆ ಬರ್ತಿದ್ಲು. ಈ ರೇಷನ್ ಚೀಟಿ ಬರತತ್ತೆ ಮಾ ಪುಟ್ಟಕ್ಕ ಫೋನ್ ಹಚ್ಚಿ ಕೇಳ್ಕೊಂಡೆ, ಇಲ್ಲ ಬಂದಿಲ್ಲ ರೀ ಕಾಕ. ಎಲ್ಲ ಅಲ್ಲಿನೂ ನೋಡ್ತಿರ್ಬೇಕು. ಇಲ್ಲಿ ಬಂದ್ರೆ ಇಲ್ಲಾರ ಯಾರು ಅದಾರ ಬಿಡಪ್ಪ, ನಮ್ಮ ಕೆಲಸ ಅವ್ರು ಮಾಡ್ತಾರೆ, ಆರಾಮಾಗಿ ಕುಂತ್ರ ಅನ್ನಂಗಿಲ್ಲ. ಅನ್ನ ಬೈ ಜಾತ್ರೆಗೆ ಅವ್ನು ಅವಾಗೇ ವಜ್ಜಾಗಿ ಹೋಗ್ಬಿಡ್ತಾರೆ. ಅವ್ನ ಕಷ್ಟ ನೋಡೋಕ್ಕೆ ಆಗಲಿಲ್ಲ. ಯಾಕಂದ್ರೆ ಹೊಲ್ಮನಿದ ಸ್ನೇಹಿತರೆ, ಗೊಬ್ಬರ ತರೋದು, ಅವನು ಮೇಂಟೈನ್ ಮಾಡೋದು ಮಾಡಿ 2-3 ದಿನ ಮಾಡ್ಕೊಂಡು ಮಾಡಿ ಡ್ಯೂಟಿಗೆ ಹೋಗ್ಬೇಕ್ರಿ. ನಾನು ಹೋದೆನ್ರಿ. ಮತ್ತು ಈಗ ನಮ್ಮ ಕೆಲಸನ ಮಾಡ್ಕೊಲೇಬೇಕಲ್ರಿ. ನಮ್ಮ ಕೆಲಸ ನಾವು ಎಲ್ಲಿ ಹೋದ್ರು ನಮ್ಮ ಕೆಲಸ ನಮ್ಮ ಬಿಡುಗಡೆ ಇಲ್ಲ. ಎಣ್ಣಿಗೆ ಎಲ್ಲಿ ಹೋದರೂ ವಿಶ್ರಾಂತಿ ಅನ್ನೋದಿಲ್ಲ ಸ್ನೇಹಿತರೆ. ಆದರೆ ಇಲ್ಲಿ ಏನು ಅಡುಗೆ ಪಡಿಗೆ ಮಾಡಲ್ಲ ರೀ, ರೆಸ್ಟ್ ತೊಗೋತೀನಿ.
ಅಲ್ಲಿ ಹೆಂಗಂದ್ರೆ ಎಲ್ಲ ಅಡುಗೆ ಮಾಡ್ಕೊಂಡು ಮಕ್ಕಳು ನೋಡ್ಕೊಂಡು, ಇನ್ನು ಇಲ್ಲಿ ಅವ್ವ ಅಕ್ಕ ಮಕ್ಕಳು ನೋಡ್ಕೋತಾರ. ನಾ ಮುಂಜಾನೆ ಬಂದು ನಾಟಕ ಮಾಡಿ ಬಂದು 6ಕ್ಕೆ ಮುಕ್ಕೊಂಡೆ, 11ಕ್ಕೆ ಎದ್ದೀನಿ ರೀ. 11ಕ್ಕೆ ಎದ್ದು ಜಾಕ ಮಾಡಿ ಒಂದಿಷ್ಟು ನಾನು ಬಟ್ಟೆ ಒಗ್ದು ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ನಾ 3:30 ಆಯ್ತು ರೀ. ಈಗ ವಿಡಿಯೋ ಚಾಲು ಮಾಡೀನಿ. ಹಾಗೆ ಸ್ನೇಹಿತರೆ, ಎಲ್ಲೇ ಹೋಗಲಿ ಎಣ್ಣಿನ ಜಲ ಮಾಡಲೇಬೇಕು, ತಿನ್ನಲೇಬೇಕು, ತಿನ್ಲಿಕ್ಕೆ ನಡಲ್ಲ. ನಾ ಬೆಂಗ್ಳೂರಿಗೆ ಹೋಗಿದ್ದು ಇಷ್ಟೇ ಕಾರ್ ನೋಡಿ. ನೀವು ಮೊನ್ನೆ ನಾವು ಹೇಳಿದಂದ್ರು ಮೊನ್ನೆ ಇವತ್ತು ಮುಂಜಾನೆ ಒಂದು ವಿಡಿಯೋ ಹಾಕಿನ್ರಿ, ಅದ್ರದ್ದು ಕ್ಲಿಯರಾಗಿ ಅರ್ಥ ಆಗಿಲ್ರಿ ಅಂತೆ ಬಾ ಫೋನ್ ಹಚ್ಚಾಕತ್ರು. ಮತ್ತು ಅದು ಮತ್ತು ಇದು ಮಾನಂದ ಸಿಸ್ಟರು, ರೇನಾ ಸಿಸ್ಟರ್ ಆಗಿರ್ಬೋದು, ಎಲ್ಲರೂ ಬಾ ಕೇಳಾಕತ್ತೀರಿ. ಬೆಂಗ್ಳೂರಿಗೆ ಬಂದಿದ್ರಿ, ನಮ್ಮನ್ನು ಮೀಟ್ ಆಗಿಲ್ಲ, ಹಂಗೆ ಹೋಗಿರಿ, ನಿಮ್ಮ ಕೂಡ ಜಗಳ ಮಾಡ್ತೀವಿ ಹಂಗೆ ಹಿಂಗೆ ಅಂದರು. ಇಲ್ಲ ರೀ, ಏನು ಮಾಡೋದು, ಅನಿವಾರ್ಯ ಟೈಮ್ ರೀ, ನಾವು ಹೋಗೋದು ಅನಿವಾರ್ಯ, ನಾ ಬರೋದು ಅನಿವಾರ್ಯ. ಈ ಅಲ್ಲಿ ಒಂದು ದಿನದಾಗ ಒಂದು ಅಂಗಡಿ ಹುಡ್ಕ್ಯಾಡಿ ನೋಡ್ಕೊಂಡು ಮ್ಯಾನುಫ್ಯಾಕ್ಚರ್ ನೋಡ್ಕೊಂಡು ಎಲ್ಲ ಒಟ್ಟು ನಾವು ಎಲ್ಲಿ ಹೋಗ್ತೀವೋ ಬಟ್ಟೆ ತರಕ ಮ್ಯಾನುಫ್ಯಾಕ್ಚರ್ದಲ್ಲೇ ಹೋಗ್ಬೇಕು ಸ್ನೇಹಿತರೆ. ಯಾಕಂದ್ರೆ ಬೆಂಗಳೂರು ಅಂದ್ರೆ ಸಿಕ್ಕಾಪಟ್ಟೆ ಮೋಸ ಗೊತ್ತೈತೆ ನಿಮಗೆಲ್ಲ. ಬೆಂಗಳೂರಾಗ ಯಾರು ಇರ್ತೀರಿ ನಿಮ್ಗೆ ಗೊತ್ತಿರುತ್ತೆ. ಸಿಕ್ಕಾಪಟ್ಟೆ ಹಿಂಗೆ ಮಗ್ಳು ಹೋಗ್ತೀವಿ ಅಂದರೂ ಎಷ್ಟು ಡೇಂಜರ್ ಗೊತ್ತು. ನಾ ಬಾ ಪೂಜಾ ಅಕ್ಕ ಬಾ ಹೆಲ್ಪ್ ಮಾಡಿದ್ರಿ. ಅವ್ರು ಕರ್ಕೊಂಡು ಅಡ್ಡಾಡ್ಕೇರಿ ಹುಡ್ಕ್ಯಾಡಿ ನಾ ತಡ ತಡ ಮಾತಾಡ್ಬಿಡಿ ಸ್ನೇಹಿತರೆ. ಅಲ್ಲಿನೂ ಅಲ್ಲಿ ಸೂಕ್ಷ್ಮಿ ಬ್ಯಾಡ್ರಿ, ನಮ್ಗತನ ಹಿಂಗೆ ತಡ ತಡ ಮಾತಾಡಿದ್ರೆ ಅರ್ಥನೇ ಆಗಲ್ಲ ಅವ್ರಿಗೆ. ಏನು ಮಾತಾಡ್ತೀಯಮ್ಮ, ಏನಿಲ್ಲ, ನಮ್ಗೆ ಗೊತ್ತೇ ಆಗಲ್ಲ ಅಂತಾರೆ. ನಾವು ಅವರು ಸೂಕ್ಷ್ಮಿಯಾಗಿ ತೂಜಾಕ ಮಾತಾಡೋರು. ಮತ್ತೆಲ್ಲ ಹುಡ್ಕೊಂಕೇರಿ ಆರ್ಡ್ರ್ ತೊಗೋತೀವಿ ಅಂತೇಳಿ ತೊಗೊಂಡು ಅವರು ಅವ್ರು ಆರ್ಡ್ರ್ ತೊಗೊಂಡು ಮತ್ತೆ ಇನ್ನೊಬ್ರಿಗೆ ಆರ್ಡ್ರ್ ಕೊಟ್ಟಾರ. ಹಿಂಗೆ ನೋಡಿರಿ, ಒಬ್ಬರಿಂತ ಒಬ್ರು ಒಬ್ರು ಬೆಳೆದು. ಈಗ ನಾನು ಸಣ್ಣ ಆರ್ಡ್ರ್ ನಾ ಕೊಟ್ಟೆ, ಅವರು ಇನ್ನೊಬ್ರಿಗೆ ಆರ್ಡ್ರ್ ಕೊಟ್ಟು ಆ ಕಡೆಯಿಂದ ಕಳಿಸ್ತಾರೆ. ಯಾಕಂದ್ರೆ ಅವರು ಒಂದು ಕಡೆ ದುಡ್ಯಾರ, ಮತ್ತು ಅವ್ರು ಹೆಂಗೆ ನೈತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ ರೀ. ಓ ಕೈ ತಕೋ ಏನು ಮಾಡ್ತಾರೋ ಗೊತ್ತಿಲ್ಲ. ಹಂಗೆ ನಮ್ಮ ನಿಂತ ಇನ್ನೊಬ್ರು, ಇನ್ನೊಬ್ರಿಂತ ಇನ್ನೊಬ್ರು, ಇನ್ನೊಬ್ರು. ನಾವು ದೊಡ್ಡರಲ್ಲ, ನಮ್ಕಿಂತ ದೊಡ್ಡರು ಇರ್ತಾರೆ, ನಮ್ಕಿಂತ ಸಣ್ಣವ್ರು ಇರ್ತಾರೆ. ಆದರೆ ಈಗ ಎರಡನೇ ಸಲ ರೀ, ಫಸ್ಟ್ ತಾಳಿಕೋಟೆ ಸಿಸ್ಟರ್ ಆರ್ಡ್ರ್ ಕೊಟ್ಟರು, ಆಮೇಲೆ ಎರಡನೇದು ಇದೊಂದು ಆರ್ಡ್ರ್ ಬಂದೈತೆ. ಇನ್ನು ಇದಕ್ಕಿಂತ ಹೆಚ್ಚು ಸೀರೆ 50 ಸೀರೆ ಒಮ್ಮೆ ಆರ್ಡ್ರ್, ಇವಾಗ ಜೀವನದಾಗ ಒಮ್ಮೆ ಆರ್ಡ್ರ್ ಆಗಿದ್ದಿಲ್ಲ ರೀ. ಇಷ್ಟು ಖುಷಿ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ ನೋಡಿ ಸ್ನೇಹಿತರೆ. ಆದ್ರೆ ತೊಗೊಂಬರೋದಾದ್ರೆ ಕಷ್ಟ ಆಗ್ತಿತ್ತು, ಅದಕ್ಕೆ ಅಂದಲೇ ಹೋದೆ. ಬಿಡಬಾರ್ದು ನಾ ಬಂದಿದ್ದು ಪಾಲಿ ಬಂದಿದ್ದು ಪಂಚಾಮೃತ ಅನ್ಬೇಕು. ಪಾಲಿ ಬಂದಿದ್ದು ನಮ್ಗೆ ಒಂದು ತುತ್ತು ದೇವ್ರು ಅನ್ನ ಕೊಡ್ತಿರ್ತಾನೆ, ಅದನ್ನು ಫಸ್ಟಿಗೆ ನಾವು ಕೈ ಬಿಟ್ಟು ಅಂದರೆ ಎಲ್ಲಿ ಹಣ್ಣು ಸಿಗಲ್ಲ. ನೀವು ಯಾವ್ದಾರು ಮಾಡ್ಕೋಬೇಕ್ರಿ. ಎಲ್ಲರ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟು ಇದೇ ಥರ ಇರಲಿ. ನಿಮಗೂ ಯಾವ ಥರ ಸೀರೆಗಳು ಬೇಕಾದ್ರೆ ಈ ಥರ ಬೇಕ್ರಿ. ಒಂದು ಏನಾದರೂ ಒಂದು 10 ಪೀಸು, 15 ಪೀಸು, 20 ಪೀಸು ಆರ್ಡ್ರ್ ಕೊಟ್ಟರೆ ನಾನು ತರಿಸ್ಕೊಡ್ತೀನಿ. ಯಾಕೆ ಒಂದು ಎರಡು ಸೀರೆ ಮಾತ್ರ ಅದೇ ಥರ ಸಿಗೋದು ಸಿಗಲ್ಲ ಸ್ನೇಹಿತರೆ, 10 ಸೀರೆ ಮ್ಯಾಗೆ ಸಿಗೋದು. ಈಗ ಇನ್ನೊಂದು ಕಡೆ ಇನ್ನೊಂದು ಐದಾರು ಸೀರೆ ಆರ್ಡ್ರ್ ಅದಾವ ರೀ, ಅವರು 10 ಸೀರೆ ಮಾಡ್ಕೊರೆ ಒಂದೇ ಕಲರ್ ಬೇಕಂತ್ರಿ, ಅದೊಂದು ಹಿಡ್ಕೋಬೇಕು. ನೋಡೋಣ್ರಿ. ಹಿಂಗೆ ಇದ್ರಕ್ಕೆ ಮಿಶೋ ಅಕೌಂಟ್ ತೆಗಿಕಿಂತ ಇವೇ ಆರ್ಡ್ರ್ ಬರಾಕತ್ತು ಅಂದ್ರೆ ಇಲ್ಲಿ ಹೆಲ್ಪ್ ಆಗುತ್ತೆ ನೋಡಿ. ರೇಟೂ ಭಾಳ ಹಾಕಲ್ರಿ ನಾವು, ಒಂದು ಸೀರೆಯಿಂದ 50, 100. ಅವ್ರ ಮನೆ ಭಾಳ ತೊಂದ್ರೆ ಅಂದ್ರೆ 100 ರೂಪಾಯಿ ಹಾಕ್ಬೇಕಂದ್ರೆ ಇಲ್ಲ ಅಷ್ಟು ಭಾಳ ಆಗುತ್ತೆ ರೀ, ನಿಮ್ಮ ಖರ್ಚು ನೋಡ್ಕೊಂಡೀವಿ ಅಂತಂದ್ರು. ನಿಮ್ಮ ಖರ್ಚು ನೋಡ್ಕೊತೀರಿ ಅಂದರು. ಆದ್ರೆ ಬಿಡಂತ. ಆದರೂ ನಮ್ಮ ಏನಂಗೆ ಗೊತ್ತಾ, ವ್ಯಾಪಾರ ಮಾಡೋ ಬುದ್ಧಿ ತೋರಿಸೇ ಬಿಡ್ತಾರೆ. 50 ರೂಪಾಯಿ ಹಾಕೇ ಬಿಟ್ಟಿನಿ, ಒಂದು ಸೀರೆಯಿಂದ 50 ರೂಪಾಯಿ ಹಾಕ್ಕೊಂಡೇ ಬಿಟ್ಟಿನಿ. ಆದ್ರೂ ಮತ್ತು ಅವರು ಖರ್ಚು ನೋಡ್ಕೊಂಡಾರೆ. ಏನು ಖರ್ಚು ಅನ್ನೋಕೆ ಏನ್ರಿ, ಆಧಾರ್ ಕಾರ್ಡ್ ಇತ್ತಾ, ಅಲ್ಲಿ 1000 ರೂಪಾಯಿ ಕೊಟ್ಟರೆ ಅವ್ರ ಖರ್ಚಿಗೆ, ಊಟದ್ದು ಪಾಟದ್ದು ನೀ ಮಾಡ್ಕೊ ಅಂತೇಳಿ. ಮತ್ತು ಇದೊಂದು ಇದು ಇದೊಂದು ಏನಂತಾರಲ್ಲ ಸ್ನೇಹಿತರೆ, ಇದೊಂದು 50 50 50 ಸೀರೆಗೆ ಇದೊಂದು ಆಗುತ್ತೆ ರೀ. ಸಾಕ್ರಿ, ಎಷ್ಟು ಬರ್ತಾ ಅಷ್ಟು ನೋಡ್ಕೊಂಡು ನಾವು ಒಂದಿಷ್ಟು ಮಂದಿ ಕೊಡ್ತೀನಿ ಅಂದ್ರೆ ಅದ್ರಾಗ ಒಬ್ಬರೇ ತೊಗೊಳಲ್ಲ ರೀ ಅವರು. 50 ಮಂದಿ ಅದಾರೆ ರೀ. 50 ಮಂದಿ ಒಳಗೆ ಅವರು ಎದಕ್ಕೆ ಎದಕ್ಕೆ ತೊಗೊಳಕತ್ತಾರ, ಹೆಂಗಿತ್ತು ಗೊತ್ತಿಲ್ಲ. ಅಷ್ಟೊಂದು ನನಗೇನು ಐಡಿಯಾನೇ ಇಲ್ಲ. ಅದು ಹೇಳ್ತೀನಿ ರೀ, ಅವ್ರು ಹೇಳಿದ್ರೆ ಹೇಳ್ತೀನಿ, ಇಲ್ಲಿ ಕೇಳ ಸ್ನೇಹಿತರೆ. ಹೆಚ್ಚಿನ ವಿಚಾರ ಏನು ಅವ್ರಿಗೆ ಹೆಚ್ಚಿಗೆ ಯಾಕೆ ವಿಚಾರಿಸ್ಬೇಕು? ನಮಗೇನು ಬೇಕು? ವ್ಯಾಪಾರ ಬೇಕು, ವ್ಯಾಪಾರ ಆಗೈತೆ ಆಯಿತು. ಯಾರು ತೊಗೊಂಡ್ರೆ ಮುಖ್ಯವಲ್ಲ, ನಮಗೆ ಎಷ್ಟು ಲಾಭ ಆಗುತ್ತೆ ಅನ್ನೋದಲ್ಲ ಮುಖ್ಯ ಬರುತ್ತೆ. ಬಿಸ್ನೆಸ್ ಮ್ಯಾನ್ಗೆ ಇದೇ ಇರ್ಬೇಕು ನೋಡಿ, ಯಾರು ತೊಗೋತಾರ ಏನು ಮಾಡ್ತಾರ ಅನ್ನೋದು ಮುಖ್ಯ ಇರಬಾರ್ದ್ರಿ ಅಲ್ಲಿ. ನಾವು ಅತಿ ವಿಚಾರ್ಸಕ್ಕೆ ಹೋದ್ರೆ ಅವ್ರಿಗೂ ಒಂಥರ ಇದಾಗುತ್ತೆ. ಅವ್ರು ಏನಾರ ಫಂಕ್ಷನ್, ಒಬ್ಬರೇ ಫಂಕ್ಷನ್ 50 ಮಂದಿ ಅಂತ ಅವ್ರು ನಮ್ಮ ಮುಂದೆ ಯಾರ 50 ಮಂದಿ 50 ಮಂದಿ ರೊಕ್ಕ ಹಾಕ್ತಾರೆ, ನಿಮಗೆ ಜಮಾ ಮಾಡಿ ನಮಗೆ ಕೊಡ್ತೀನಿ, ಅರ್ಧ ದುಡ್ಡು ಅರ್ಧ ದುಡ್ಡು ಹಾಕ್ಯಾರ, ಅರ್ಧ ದುಡ್ಡು ಕೊಡ್ತೀನಿ ಅಂದರು. ಆದ್ರೆ ಅದು ಬಿಡು ಅಂತಂದು ಅವ್ರು ಒಬ್ಬರೇ ತೊಗೊಂಡ್ರು ನಮಗೇನು ಗೊತ್ತಾಗಲ್ಲ ರೀ. ಮಾರಕ್ಕೆ ಅಷ್ಟು ತೊಗೊಳಲ್ಲ ಸ್ನೇಹಿತರೆ. ಆದ್ರೆ ಹೊರಗೆ 1800 ಅದ ಸ್ನೇಹಿತರೆ ರೇಟ್. ಅನು ಸೀರೆ ಸೀರೆ ಭಾಳ ಹಿಂಗೆ ನಾನು ಕೇಳಿದ್ರು ಹಿಂಗೆ ಹಿಂಗೆ ಅಂತ ಹೇಳಿದೆ. ನನಗೆ ಇಷ್ಟು ಲಾಭ ಕೊಡ್ಬೇಕು ಮಾಡಂದೆ. ಆತಮ್ಮ ನೀವು ಹೋಗಿ ಬಾ, ನಿನ್ಗೆ 1,000 ರೂಪಾಯಿನೂ ಹಾಕ್ತೀವಿ, ಅರ್ಧ ಅಮೌಂಟನ್ನು ಹಾಕ್ತೀವಿ, ಮತ್ತು ಇದು ನಿನ್ಗೆ ಎಷ್ಟಾಗುತ್ತೆ ಅಷ್ಟು ಕೊಡ್ತೀವಿ ಅಂದರು. ಆದ್ರೆ ಆಯ್ತು ತಗೋ ಅಂತೇಳಿ ಇದು ಮಾಡಿದೆ. ಅವ್ರನ್ನ 50 ರೂಪಾಯಿ ಒಂದು ಸೀರೆನ ಇಟ್ಕೊಂಡು ಕೇಳ್ಬೇಕಂತ ನಾ ಮಾಡೀನಿ. ಅವರು ಒಮ್ಮೆ ಇನ್ನೊಂದು 1,000 ರೂಪಾಯಿ ಕೊಡ್ತೀವಿ, ಸಾಕು ಬಿಡು, ಮುಗಿಸ್ಕೊಂಬಿಡು, 1,000 ರೂಪಾಯಿ ಕೊಡ್ತೀವಿ ಅಂದರು. ಇಲ್ಲ ಹಂಗಾಗಲ್ಲ ಅಂತಂದೀನಿ. ನೋಡ್ಬೇಕ್ರಿ ಅದನ್ನು ಅಮೌಂಟ್ ಹಾಕಾಗ ಕಮ್ಮರ ಆಗಲಿ ಹೆಚ್ಚರ ಆಗಲಿ ಹಾಕ್ಸೋಬೇಕು ನೋಡಿ. ನಮ್ಮ ಗಂಟೆ ಗಂಟೆ ಬಂದ್ರೆ ಸಾಕ್ರಿ. ನಾನು ಒಂದು ಸೀರೆ ತೊಗೊಂಬಂದೆ. ಬೆಂಗಳೂರು ಯಾವ ಥರ ಇರ್ತಂತ ಅದನ್ನೂ ನೋಡ್ಕೊಂಬಂದೆ. ಹೆಂಗಿತ್ತಪ್ಪ ಬೆಂಗಳೂರು?
ಸೂಪರ್ ಇತ್ತು.
ನೀವು ಹೋಗಿದ್ದೀನು?
ಹ್ಞೂ, ನೋಡಿದೆ.
ಯಾವಾಗ?
ಆ ಉಡೇದ ನೋಡಿದೆ.
ವಿಡಿಯೋದ ನೋಡಿದ್ಯಾ?
ಉಡೆ ಅಲ್ಲಿ ಉಡೆ ಮಾಡಿದಲ್ಲ.
ಹ್ಞೂ ಹ್ಞೂ ಮತ್ತು ಯಾರ ಫೋನ್ ಕರ್ಸೊಂದು ಹೋಗಿದ್ರ ಅಂದ್ರೆ ಹೆಂಗೆ ನಿಮ್ಮ ಮಮ್ಮಿದು?
ನೋಡಿದೆ. ಇಲ್ಲ.
ಯಾರ ಮನೆಗೆ ಹೋಗಿದ್ದೆ?
ಮಮ್ಮಿ ಅಗಲ್ ಉಡೆ ಹಚ್ಚಿದಲ್ಲ, ನೋಡಿದೆ.
ಹ್ಞೂ
ಅವ ಬಟ್ಟೆ ತಗೋಬರಕ್ ಹೋಗಿದ್ದಲ್ಲ, ಅವಾಗ
ಹ್ಞೂ ಹ್ಞೂ ನೋಡಿದ್ಯಾ?
ಅವ ನೋಡಿದೆ.
ನೀ ಬೆಂಗಳೂರು ನೋಡಿ ಅನ್ನಂಗೆ ಆತು ಈಗ.
ನೋಡಿದೆ.
ನೀ ಮತ್ತು ನಾಳೆ ನೌಕರಿ ಮಾಡ್ತೀರಪ್ಪ ಬೆಂಗಳೂರಾಗ?
ಹ್ಞೂ.
ಎಂಥ ನೌಕರಿ ಮಾಡ್ತಿ?
ಪೊಲೀಸ್ ನೌಕರಿ.
ಆ ಮಾರೆ, ನನ್ನ ಮಗ ಪೊಲೀಸ್ ಆಗಿರ್ತಾನ್ರಿ. ಅವಾಗೆಲ್ಲ ಬೆಂಗಳೂರು ತುಂಬ ಅಡ್ಡಾಡಿ ಬರ್ತೀನಿ. ನಮ್ದು ಹವಾ ಇಲ್ಲ ಚಿನ್ನೆ.
ಆ.
ನೀ ಪೊಲೀಸ್ ಆಗು, ನಾ ಬೆಂಗಳೂರು ತುಂಬ ಅಡ್ಡಾಡಿ ಬರೋಣ.
ಆ.
ಹವಾ ನಮ್ದು ಹವಾ ಇಲ್ಲ.
ಐತರ.
ಹ್ಞೂ
ಏನ ಅಡಕೆ ಇಡುತ್ತ, ಅದ ಏನ ಕಪಲ್ ತಂದು ಕೊಟ್ಟಿರ್ತ.
ಹ್ಞೂ ಹ್ಞೂ ನೀವು ಯವ್ವ, ನೀ ಪೊಲೀಸ್ ನೌಕರಿದವ್ ಕಾಯಿಪಲ್ಲೆ ತಂದು ಕೊಡ್ತೀನಿ, ಅಡುಗೆ ಮಾಡ್ಬೇಕುನು.
ಹ್ಞೂ.
ನಂಗೆ ಆಗೋದಿಲ್ಲಪ್ಪ ಯಪ್ಪ. ಮಾಡಿ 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 ರಗಡ ಆಗ್ಬಿಟ್ಟಸ್ತೀನಿ. ಸುಮ್ಮ ಮುಕ್ಕೊಂಬಿಡಂಗೆ 12 ತಾಸು ನಿದ್ದೆ ಹೊಡಿಬೇಕು. ರೆಸ್ಟ್ ಬೇಕು ನನಗೆ, ರೆಸ್ಟು. ಹಾಂ, ಓಕೆ ಓಕೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ.
ರೆಸ್ಟ್. ಓಕೆ.
ನಾಳೆ ವಿಡಿಯೋ ಸಿಗ್ತೀವಿ ರೀ. ಬಾಯ್ ರೀ, ಮತ್ತೆ ಸಿಗೋಣ ನಿಮ್ಗೆ.
ಬಾಯ್ ರೀ, ಮತ್ತೆ ಸಿಗೋರ್ರಿ.
ಇದೇ ಥರ ನಮ್ಮ ಮಮ್ಮಿಗೆ ಆರ್ಡ್ರ್ ಕೊಡ್ರಿ.
ಈಗ ತರ ನಮ್ಮ ಮಮ್ಮಿ ಆಡು ಕೊಡ್ರಿ, ಖುಷಿ ಆಗ್ತೈತ್ರಿ.
ಫುಲ್ ಖುಷಿ ಆಗ್ಬಿಟ್ಟು ನೋಡಿ. ಆದ್ರೆ ನಾವು ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಈ ಖುಷಿ ನಿಮ್ಗೂ ಹಂಚ್ಕೋಬೇಕಂತಾನೆ ಮಾಡಿದ್ ನೋಡಿ.
ನೋಡಿ.